ಮೊಗ್ಗುಗಳಿಂದ ತುಂಬಿದ ಗಿಡವಿದು ಹಿಗ್ಗುತ ಮುನ್ನಡೆ ಎನ್ನುತ್ತಿದೆ. ಮೊಗ್ಗುಗಳಿಂದ ತುಂಬಿದ ಗಿಡವಿದು ಹಿಗ್ಗುತ ಮುನ್ನಡೆ ಎನ್ನುತ್ತಿದೆ. ಕುಗ್ಗದೆ ಬಾಳಿನ ಸುಳಿಯನ್ನು ದಾಟುತ್ತ ನುಗ್ಗು ಸಫಲತೆಗೆ ಎನ್ನುತ್ತಿದೆ. ಕುಗ್ಗದೆ ಬಾಳಿನ ಸುಳಿಯನ್ನು ದಾಟುತ್ತ ನುಗ್ಗು ಸಫಲತೆಗೆ ಎನ್ನುತ್ತಿದೆ, ನುಗ್ಗು ಸಫಲತೆಗೆ ಎನ್ನುತ್ತಿದೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಮ್ಮ ಮನೆಯಲ್ಲಿ ಅರಳಿರುವಂಥ ಹೂ ಗಿಡದಲ್ಲಿ ಮೇಲ್ಗಡೆ ಒಂದು ಇನ್ನೇನು ನಾಳೆ ಅರಳುವಂಥ ಒಂದು ಹೂ ಇದೆ, ಮಧ್ಯೆ ಒಂದು ಮೊಗ್ಗಿದೆ, ಕೆಳಗಡೆನಲ್ಲಿ ಒಂದು ಹೂ ಅರಳಿದೆ. ದೊಡ್ಡ ದಾಸವಾಳ ಇದು, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಮೇಲ್ಗಡೆ ನವೆಂಬರ್ ತಿಂಗಳ ಪ್ರತೀಕವಾಗಿ ಅರಳಿರುವಂತಹ ಒಂದು ಹಳದಿ ಮತ್ತು ಕೆಂಪು ರೋಸ್ಗಳಿದೆ. ಇದರ ನೋಡೋಕ್ಕೆ ಭಾಳ ಚೆನ್ನಾಗಿದೆ. ನೋಡಿದವರಿಗೆ, ಕೇಳಿದವರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ಸಕಾರಾತ್ಮಕವಾಗಿರುವಂತಹ ಗಿಡ ನಮಗೆ ಕಷ್ಟಗಳನ್ನೆಲ್ಲ ದಾಟಿ ಸಫಲತೆಯತ್ತ ನುಗ್ಗು ಅಂತ ಹೇಳ್ತಾ ಇರೋ ಹಾಗಿದೆ. ಮೊಗ್ಗು ತುಂಬಿದೆ ಗಿಡದಲ್ಲಿ. ನಮ್ಮ ಮನಸ್ಸಿನಲ್ಲೂ ಕೂಡ ಈ ಥರ ಚಿಂತನೆಯ ಮೊಗ್ಗುಗಳು ಸದಾ ಅರಳುತ್ತಾ ಇರಲಿ, ನಮ್ಮನ್ನು ಹೊಸ ಹೊಸ ಶಿಖರದ ಹತ್ತಿರ ಕರ್ಕೊಂಡು ಹೋಗ್ತಾ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.